ನಮಸ್ಕಾರ ಅಣ್ಣವ್ರು.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ.
ನನ್ನ ಹೆಸರು Mallikarjun Sulibhavi ಅಂತ ಹೇಳ್ರಿ.
ಹಾಂ
ಹಾಂ ರೀ.
ನಾವು ಯುನೈಟೆಡ್ ಕ್ರಾಪ್ ಕೇರ್ ಕಂಪ್ನಿ ವತಿಯಿಂದ ಬಂದೀನಿ ರೀ.
ಹಾಂ
ಹಾಂ
ನಿಮಗೆ ಮೊನ್ನೆ ಡೆಮೋ ಕೊಟ್ಟಿದ್ದೆ ನಾ.
ಹಾಂ
ಹಾಂ ರೀ.
ಇದು ಬೆಂಡಿಗೆ ಬೆಂಡಿ ಹೊಟ್ಟೆ ಹೇಳಲಾಗ್ಯದಂದ್ರಿ, ಟ್ರಿಪ್ಸ್ ಆಗಿತ್ತು, ಬ್ಲ್ಯಾಕ್
ಹಾಂ
ಹಾಂ ಹೌದು.
ಟ್ರಿಪ್ಸ ವೈಟ್ ಟ್ರಿಪ್ಸ ಇತ್ತು.
ಹಾಂ ರೀ.
ಅದಕ್ಕೆ ಡೆಮೋ ಕೊಟ್ಟಿದ್ದೆ ರೀ.
ಹಾಂ.
ಹಾಂ,
ಆ ಡೆಮೋ ಏನು ಅನ್ಸಿದ್ರ ಅಣ್ಣವ್ರು ನಿಮ್ಗೆ?
ಏ ಚಲೋ ಆಗ್ಯದ ರೀ.
ಚಲೋ ಆಗ್ಯದ.
ಚಲೋ ಆಗ್ಯದ ಅಂದ್ರೆ ಅದಕ್ಕೆ ಹೆಂಗೆ ಆಗ್ಯದ ರೀ?
ಏ ಇಲ್ಲ, ಅದು ಇದು ಅರ್ಧ ನೀವು ಏನು ಡೆಮೋ ಹೊಡೆದಿದ್ರಲ್ಲ ರೀ, ಅದ್ರಕ್ಕಿಂತ ಈ ಕಡೆ ಹೊಡಿಲಾರ್ದು ಬೇರೆ ಆಗ್ಯದ ರೀ, ಹೊಡೆದಿದ್ದೇ ಬೇರೆ ಆಗ್ಯದ ರೀ ಬೆಳೆ.
ಹಾಂ ರೀ. ಹೊಡೆದಿದ್ದೇ ಬೇರೆ ಆಗ್ಯದ, ಹೊಡಿಲಾರ್ದು ಬೇರೆ ಆಗ್ಯದ.
ಹ್ಞೂ.
ಏನು ಪರಕ್ ಅನ್ಸಿದ್ರಿ ನಿಮ್ಗೆ ಅದಕ್ಕೆ?
ಫರಕ್ ಏನದ ರೀ, ಇಳುವರಿ ಹೆಚ್ಚಿಗೆ ಬಂದದ ನಮ್ಗೆ.
ಹಾಂ ರೀ.
ಹಾಂ, ಕಾಯಿನೂ ಇದು ಆಗ್ಲಕತ್ತದ ರೀ, ಕಾಯಿನೂ ಉದ್ದ ಆಗ್ತದೆ ರೀ, ಶೈನಿಂಗ್ ಬರ್ತದೆ ರೀ.
ಹ್ಞೂ ಹಾಂ, ಗ್ರೌತ್ ರೀ, ಎತ್ತರ
ಎತ್ತರ.
ಎತ್ತರ ಎತ್ತರ ಬೆಳವಣಿಗೆ ಅದ ರೀ.
ಹಳದಿ ಏನಾರು ಬಂದದನ್ರಿ ನಾವು ಹೊಡೆದಕ್ಕೆ?
ಏ ಏನು ಏನೂ ಇಲ್ಲ ರೀ.
ಹೊಡಿಲಾರ್ದಕ್ಕೆ ಹಳದಿ ಅದ.
ಹಾಂ, ಹಳದಿ ಅದ ರೀ.
ಹಾಂ
ಅದು ಆ ಬೆಳೆ ಎಷ್ಟೇ ಕೂತದ.
ಹಾಂ, ಅಷ್ಟೇ.
ಹಾಂ
ಇದು ಹೊಡೆದಿದ್ದು ಏನದ ಹೊಟ್ಟೆ ಬೆಳೆ ಎದ್ದದ.
ಹಾಂ, ಎದ್ದು.
ಹಾಂ ಅದ.
ಈ ಹೊಡೆದಿದ್ದು ಯಾವತ್ತು ತೋರಿಸ್ರಿ. ಐದು ಸಾಲ ಹೊಡೆದಿದ್ದೇವಲ್ಲ ರೀ.
ಹಾಂ ಹಾಂ, ಇಲ್ಲ.
ಇವಾಗ ನೋಡಿರಿ.
ಇದು ಹೊಡೆದಿದ್ದು ರೀ.
ಹಾಂ, ಇದೆ. ಹಾಂ, ಇದೆ ಇದೆ.
ಹಾಂ, ಇದು ಹೊಡೆದಿದ್ದು ನೋಡಿ.
ಹೊಡಿಲಾರ್ದು ಹೆಚ್ಚು ಕಡೆ ಅದನ್ರಿ.
ಹೊಡ್ಲಾರ್ದ ಆಚೆ ಕಡೆ ಅದೇ ಒಂದೇ
ಹಾಂ, ಹೊಡ್ಲಾರ್ದೆ ಇದೆ ಇದು.
ಬರ್ರಿ.
ಪ್ಲಾಟ್ನಾಗೆ.
ಇದು ಹಳದಿ ರೋಗ ಅದ, ಎಲ್ಲ ಅದ, ಹೊಡೆದಿ ಹೊಡಿಲಾರ್ದು ಇದು.
ಹಾಂ, ಹೊಡೆದ ಹೊಡಿಲಾರ್ದು.
ಹಾಂ, ಹೊಡಿಲಾರ್ದು.
ಹ್ಞೂ ಇದು ಹೊಡಿಲಾರ್ದನ ಹಿಂಗದ,
ಹಾಂ
ಹಾಂ ಹಾಂ,
ಹೊಡೆದಿದ್ದೇನೋ ಹಂಗದ.
ಹಾಂ.
ಹ್ಞೂ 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 ಈ ನಮ್ಮ ಎಣ್ಣೆ ಬಗ್ಗೆ ನಿಮ್ಗೆ ಹೆಂಗೆ ಅನ್ಸ್ಯದ ರೀ?
ಏ ಚಲೋ ಅನ್ಸದ ರೀ.
ಚಲೋ ಅನ್ಸ್ಯದ.
ಚಲೋ ಅನ್ಸ್ಯದ ರೀ.
ಹಾಂ.
ಮತ್ತು ಮುಂದಿನ ರೈತ್ರಿಗೆ ಏನು ಹೇಳ್ಬೇಕಂದ್ರೆ ಎಣ್ಣೆ ಬಗ್ಗೆ ರೀ?
ಏ ಚಲೋ ಅದ, ಹೋಗಿ ತೊಗೊಂಬರ್ರಿ ಅಂತ ಹೇಳೋದು.
ಹಾಂ ರೀ. ನೀವಂತೂ ಹೊಡೆದಿರಲ್ರಿ ಈಗ.
ಹಾಂ, ಹೊಡೆದೇವೆ.
ಹಾಂ ಹಾಂ,
ಬೆಳೆ ಏನೇನು ಅದ ರೀ?
ಬೆಳೆ ನಮ್ಮ ಹ ಇವು ಹಾಗಲಕಾಯಿ ಬೆಳೆ ಅದ ರೀ,
ಹತ್ತಿ,
ಹಾಂ ರೀ.
ಮತ್ತು ಹತ್ತಿ ಅವ ರೀ, ಮೆಣ್ಸಿನ ಗಿಡ ಅವ ರೀ,
ಹಾಂ ಹಾಂ ರೀ.
ಬದನೆ ಗಿಡ.
ಬದನೆ ಗಿಡ ಅವ ರೀ, ನಿಂಬೆ ಅದ ರೀ.
ಹಾಂ ರೀ. ನಿಂಬೆ ಗಿಡ ಅದ.
ಹಾಂ.
ನಿಮ್ಗೆ ಒಟ್ಟು ಎಣ್ಣೆ ಚಲೋ ಅನ್ಸದಲ್ಲ ರೀ?
ಏ ಚಲೋ ಅನ್ಸದ ರೀ.
ಹಾಂ, ಚಲೋ.
ಆಯ್ತು ರೀ ಅಣ್ಣ, ನಮಸ್ಕಾರ.
ನಮಸ್ತೆ.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ನಮ್ಮದು ಸೆವೆನ್ ಫೋರ್ ರೀ, ಏಟ್ ತ್ರೀ ರೀ, ಡಬಲ್ ಟೂ ರೀ, ಫೈವ್ ನೈನ್ ರೀ, Four two ರೀ.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ. Four two.
ಹಾಂ.
ಒಟ್ಟು ನಮ್ಮ ಕಂಪ್ನಿ ಎಣ್ಣೆ ಚಲೋ ಅನ್ಸ್ಯದ ನಿಮ್ಗೆ.
ಏ ಚಲೋ ಅನ್ಸದ ರೀ.
ಹಾಂ
ನೋಡ್ಲಕ್ಕ ಇಲ್ಲೇ ಅದ ಎರಡು ಪ್ಲಾಟ್.
ಹಾಂ ಹಾಂ.
ಹಾಂ, ಎರಡು ಪ್ಲಾಟ್ ಇದೆ.